1956ರವರೆಗೂ ಕೊಳ್ಳೇಗಾಲ ಮೆಡ್ರಾಸ್ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಇತ್ತು.
ಹಾಂ, ಕೊಳ್ಳೇಗಾಲ ಮೆಡ್ರಾಸ್. ಹೌದೌದು, ಮರ್ಜ್ ಆಗಿದ್ದು.
57ರಲ್ಲಿ ಮರ್ಜ್ ಆಯಿತು. ಇಲ್ಲಿ ಜಯಚಾಮರಾಜೇಂದ್ರ ಒಡೆಯರು ನೆಹರು ಜೊತೆನಲ್ಲಿ ಬಂದಿದ್ದರು, ಮತ್ತು ಕೆಂಗಲ್ ಹನುಮಂತಯ್ಯ ಬಂದಿದ್ದರು ಅಣ್ಣ.
ಹ್ಞೂ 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 ಓಕೆ ಓಕೆ. ಸೊ ಇವರು ನಿಮ್ಮ ಅಣ್ಣ.
ಹೌದು,
ಓಕೆ, ಇವಾಗ ಸದ್ಯಕ್ಕೆ ಇಬ್ಬರು ಸೇರ್ಕೊಂಡು ಮಾಡ್ಕೊಂಡು ಬರ್ತಾರೆ.
ಇಬ್ಬರು ಸೇರ್ಕೊಂಡು ಮಾಡ್ತಿದ್ದೀವಿ.
ಓಕೆ, ನೆಕ್ಸ್ಟ್ ಯಾರು ಕಂಟಿನ್ಯೂ ಮಾಡ್ತಾರೆ? Next Subbu hotel.
Continue ಮಾಡೋದಕ್ಕೆ ಗಂಡು ಮಕ್ಕಳು ಯಾರೂ ಇಲ್ಲ.
ಓಕೆ. ಹಾಂ ಹಾಂ, ಅಲ್ಟಿಮೇಟು ಶೋ ಸ್ಟಾಪರ್ ಗುಲಾಬ್ ಜಾಮೂನು. ಎಲ್ಲ ನಮಸ್ಕಾರ, ನಾನು ಶಬರೀಶ್, ನೋಡ್ತಾ ಇದ್ದೀರಾ KFC, ಇದು Kannada Food Channel ಗುರು. ಇವತ್ತು ನಾವೆಲ್ಲಿದ್ದೀವಿ ಅಂದ್ರೆ ಕೊಳ್ಳೇಗಾಲ ಗೈಸ್, ಒಂದು ಲೆಗಸಿ ಇರುವಂತ ಒಂದು ಜಾಗಕ್ಕೆ ಬಂದಿದ್ವಿ. Because ಯಾಕೆ ಈ ತರ ಹೇಳ್ತಿದ್ರೆ 1920ರಲ್ಲಿ ಶುರುವಾದಂಥ ಒಂದು ಬ್ರ್ಯಾಂಡ್ ಅಂತಾನೆ ಹೇಳ್ಬೋದು. ಆ ಟೈಮಲ್ಲಿ ವೆಂಕಟರಾಮ ಅಯ್ಯರ್ ಅನ್ನೋರು ಇಲ್ಲೊಂದು ಸ್ವೀಟ್ನ ಇಂಟ್ರೊಡ್ಯೂಸ್ ಮಾಡ್ತಾರೆ ಗೈಸ್. ಯಾವ ಸ್ವೀಟ್ ಅಂದ್ರೆ ಬಾದಾಮ್ ಹಲ್ವಾ, ಕೋವಾಲಿ ಮಾಡುವಂಥ ಗುಲಾಬ್ ಜಾಮೂನು, ನಂತರ ಮೈಸೂರು ಪಾಕು. ಇದನ್ನ ಹಂಗೆ ಕಂಟಿನ್ಯೂ ಮಾಡ್ತಾ 1947 ಅವ್ರ ಮಗನಾದಂಥ ಸುಬ್ರಹ್ಮಣ್ಯ ಅಯ್ಯರ್ ಇದನ್ನ ಕಂಟಿನ್ಯೂ ಮಾಡ್ಕೊ ಬರ್ತಾರೆ. ನಂತರ 2002 ಅಲ್ಲಿ ಅವ್ರ ಮಗನಾದಂಥ ನಾಗರಾಜು ಮತ್ತೆ ವೆಂಕಟರಾಮನ್ ಅಂತ ನಡೆಸ್ಕೊಂಡು ಇವಾಗವರೆಗೂ ಬರ್ತಾ ಇದ್ದಾರೆ. ಸೊ ಟೋಟಲಿ 103 ವರ್ಷ ಇತಿಹಾಸ ಇರುವಂತ ಒಂದು ಜಾಗಕ್ಕೆ ನಾವಿವತ್ತು ಬಂದಿದ್ವಿ. ಇಲ್ಲಿ ಜಸ್ಟ್ ಆ ಸ್ವೀಟ್ಸು ಮತ್ತೆ ಖಾರದ ಐಟಮು ಈ ತರ ಸರ್ವ್ ಮಾಡ್ಕೊಂಡು ಬರ್ತಾರೆ. ತಿಂಡಿಯಲ್ಲಿ ನಿಮಗೆ ಜಸ್ಟ್ ಖಾರ ಬಾತ್ ಸಿಗುವಂತ ಒಂದು ಜಾಗ ಗೈಸ್. ಬೆಳಗ್ಗೆಯಿಂದ ರಾತ್ರಿ 9ವರೆಗೂ ಇದನ್ನ ರನ್ ಮಾಡ್ಕೊಂಡು ಬರ್ತಾರೆ. ನಾವು ಒಂದು ಸಂಜೆ ಟೈಮ್ಗೆ ಬಂದಿದ್ವಿ. ನೋಡೋಕ್ಕಂತೂ ಬಿಲ್ಡಿಂಗ್ ಅಷ್ಟು ಓಲ್ಡ್ ವೈಬ್ ಇರುತ್ತೆ ಅಂತಲೇ ಹೇಳ್ತೀನಿ ಅಂತಲೇ ಹೇಳ್ಬೋದು. ಸುಮಾರು ರಾಜರಾಗ್ಲಿ, ಸುಮಾರು ಪೊಲಿಟಿಷಿಯನ್ಸ್ ಬಂದು ತಿಂದು ಹೋಗಿರುವಂಥ ಒಂದು ಜಾಗಕ್ಕೆ ಇವತ್ತು ನಾವು ಬಂದಿದ್ದೀವಿ. ಒಂಥರ ಗೂಸ್ ಬಂಪ್ಸ್ ಅಂತಲೇ ಹೇಳ್ಬೋದು. ಸೊ ಹೋಗೋಣ, ಅವ್ರ ಜೊತೆ ಮಾತಾಡಿಸಿ ಅವ್ರ ಹಿಸ್ಟ್ರಿ ಇನ್ನೂ ತಿಳ್ಕೊಂಡು ಅವ್ರ ಫುಡ್ಸ್ ಎಲ್ಲ ತೊಗೊಂಡು ಟೇಸ್ಟ್ ಮಾಡ್ಬಿಟ್ಟು ಹೇಗಿದೆ ಅಂತ ನೋಡೋಣ. ಇದರ ಜಾಗನೇ ಹೇಳಿಲ್ವಲ್ಲ, ಕೊಳ್ಳೇಗಾಲ ಚಿಲ್ಡ್ರನ್ಸ್ ಪಾರ್ಕು, ಕಾವೇರಿ ರೋಡ್ ಅಂತ ಹೇಳ್ತಾರೆ. ಅಲ್ಲೇ ಇವರ ಲೊಕೇಶನ್ ಇರುವಂಥದ್ದು. ಸೊ ಬನ್ನಿ ಹೋಗಿ ಅವ್ರ ಹತ್ರ ಮಾತಾಡಿಸಿ ಈ ಜಾಗದ ಬಗ್ಗೆ ತಿಳ್ಕೊಂಡು ಫುಡ್ಸ್ನ ಟೇಸ್ಟ್ ಮಾಡ್ಬಿಟ್ಟು ಹೇಗಿದೆ ಅಂತ ನೋಡೋಣ. ಅದಕ್ಕೆ ನಾವು ಮುಂಚೆ ನಮ್ಮ ಚಾನಲ್ ಹೊಸ ನೋಡ್ತಾರೆ ಲೈಕ್, ಶೇರು, ಕಮೆಂಟು ಮರಿದೆ ಸಬ್ಸ್ಕ್ರೈಬ್ ಮಾಡಿ ಗೈಸ್. Let's start, ಬನ್ನಿ ಹೋಗೋಣ. ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ತೆ, ನನ್ನ ಹೆಸರು ನಾಗರಾಜ್ ಅಂತೇಳಿ.
Okay, RTR Subbu hotel ತುಂಬ ಪಾಪ್ಯುಲರ್.
ಹೌದು,
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಸರ್?
ಇದು ನಮ್ಮ ತಾತ ಅವ್ರ ಕಾಲದಿಂದ ಇರತಕ್ಕಂಥ ಹೋಟೆಲ್.
ತಾತ ಅವ್ರ ಕಾಲ.
ತಾತ ಅವ್ರ ಕಾಲದಿಂದ 1920 ಏಪ್ರಿಲ್ 16ನೇ ತಾರೀಕಿನಲ್ಲಿ ನಮ್ಮ ತಾತ ಸಿ ವೆಂಕಟರಮಣ ಅಯ್ಯರ್ ಅಂತ, ಅಯ್ಯರ್ಸ್ ನಾವು, ಅವರು ಸ್ಥಾಪನೆ ಮಾಡಿದ್ದು.
ಓಕೆ, ಹಾಂ, ಓಕೆ ಓಕೆ,
ಸ್ಥಾಪನೆ ಮಾಡಿ ಕಂಟಿನ್ಯೂ ಮಾಡ್ಕೊಂಡು ಬಂದು ಬ್ರಿಟಿಷ್ ಗೌರ್ಮೆಂಟ್ ಇದ್ದ ಪೀರಿಯಡಲ್ಲಿ 1947ರಲ್ಲಿ ತಾತ ಅವರು ಎಕ್ಸ್ಪೈರ್ಡ್ ಆಗಿಬಿಟ್ರು.
ಹಾಂ ಹಾಂ ಹಾಂ, ಹ್ಞೂ ಹ್ಞೂ ಹ್ಞೂ
ಮತ್ತು ನಮ್ಮ ತಂದೆಯವರು ವಿ ವೆಂಕಟ ಸುಬ್ರಹ್ಮಣ್ಯಂ ಅಂತ.
ಹಾಂ, ಓಕೆ
ವಿ ವೆಂಕಟ ಸುಬ್ರಹ್ಮಣ್ಯಂ ಅವ್ರ ನಿಕ್ ನೇಮು ಸುಬ್ಬು ಅಂತ.
ಓಕೆ
ಅದನ್ನೇ ಇವು ಸುಬ್ಬು ಹೋಟೆಲ್ ಅಂತ ಇರಿಸಿರೋದು.
ಓಕೆ ಓಕೆ
ನಾವು ಅವರು ಈಗ ನಮ್ಮ ತಂದೆಯವರು ಕಾಲವಾದರು, ಅವರು ಈಗ ಇಲ್ಲ, 22 ವರ್ಷ ಆಯಿತು, 2002ರಲ್ಲಿ ತೀರ್ಕೊಂಡ್ರು.
ಹಾಂ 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 ಓಕೆ ಹಾಂ ಹಾಂ ಹಾಂ
ನಂತರ ನಾವು ಅವ್ರ ಜೊತೆಯಲ್ಲೇ ಪಳಗಿ ಬಂದಿದ್ದರಿಂದ ಥಿಂಗ್ಸ್ ಎಲ್ಲ ಆಳುಗಳನ್ನ ಯಾರನ್ನೂ ಇರಿಸ್ಕೊಳ್ದೆ ನಾವೇ ಅದು ಸ್ವತಃ ಔಟ್ಸೈಡಿಂದ ವಿಲೇಜಿಂದ ಬೆಣ್ಣೆ ತರಿಸ್ಕೊಂಡು ಮೈಸೂರು ಪಾಕ್, ಬಾದಾಮ್ ಹಲ್ವ ಮತ್ತು ಅದೆರಡನ್ನೂ ಫುಲ್ ಬಟರ್ ಗೀನಲ್ಲೇ ತಯಾರು ಮಾಡ್ಕೊಂಡು ಬರ್ತಿದ್ದೀವಿ.
ಹ್ಞೂ ಓಕೆ ಹಾಂ ಓಕೆ ಓಕೆ
ಯಾರ ಕೈಗೂ ಹ್ಯಾಂಡ್ ಓವರ್ ಮಾಡಿಲ್ಲ, ನಾವೇ ತಯಾರು ಮಾಡ್ತಾ ಬರ್ತಿರೋದು.
ಓಕೆ
ಮತ್ತು ಇದರಲ್ಲಿ ಕೋವಾದಲ್ಲಿ ಹಿಂದೆ ಪ್ರೊಸೀಜರ್ ಏನಿತ್ತು ಆ ಪ್ರೊಸೀಜರ್ ಪ್ರಕಾರದಲ್ಲೇ ಇವತ್ತು ಕೂಡ ಜಾಮೂನ್ನ ಕೋವಾದಲ್ಲಿ, ಹಾಲು ಕೋವಾದಲ್ಲಿ ಮಾಡ್ಕೊಂಡು ಬರ್ತಿದ್ದೀವಿ ಈಗಲೂ.
ಹ್ಞೂ ಹ್ಞೂ ಓಕೆ ಇವಾಗಲೂ. ಹಾಂ ಹಾಂ ಓಕೆ
ಅದೇ ಮೂರು ಥಿಂಗ್ಸು ಭಾಳ ಸ್ಪೆಷಲ್ ಥಿಂಗ್ಸ್ ಆಗಿರೋದ್ರಿಂದ ಒಂದು ಲೈಕ್ ಮಾಡಿ ಜನ ಬರ್ತಿದ್ದಾರೆ, ಬರ್ತಾಯಿದ್ದಾರೆ.
ಸ್ಪೆಷಲ್ ಇನ್ನೂ ಬರ್ತಾ ಇದ್ದಾರೆ. ಓಕೆ, ಸ್ವಲ್ಪ ಮೈಸೂರು ಪಾಕ್, ಸ್ವಲ್ಪ ಬಾದಾಮ್ ಹಲ್ವಾ, ಒಂದು ಜಾಮೂನ್, ಬಾದಾಮ್ ಹಾಲಿದೆಯಾ ಕೋಲ್ಡ್ ಒಂದು, ಹಾಂ ಎಲ್ಲ ಸ್ವಲ್ಪ ಸ್ವಲ್ಪ ಕೊಡಿ.
ಬಾದಾಮ್ ಹಲ್ವ ಒಂದು ಬಾದಾಮ್ ಹಾಲು ಕೋಲ್ಡ್ ಒಂದು.
50 ಗ್ರಾಮ್ಸ್ ಎಲ್ಲ ಕೊಡ್ತೀರಾ ತಾನೇ?
ಅದೇ 50 ಗ್ರಾಮ್, 50 ಗ್ರಾಮ್ ಪ್ಲೇಟ್.
ಹಾಂ, 50 ಗ್ರಾಮ್ಸ್ ಕೊಟ್ಬಿಡಿ. ಹಾಂ,
ನೀ ಸಾಪ್ಟಿಯ ನೀನೆ? ಹಾಂ ಸರಿ ಸರಿ, 50 ಗ್ರಾಮ್.
ಇನ್ನೂ ಊಟ ಮಾಡಿಲ್ಲ?
ಇಲ್ಲ, ಇವರು ಊಟ ಮಾಡ್ತಿದ್ರು, ಹೊರಗಡೆ ಹೋಗಿ ಬಂದಿದ್ರಲ್ಲ, ಲೇಟ್ ಆಗಿತ್ತು.
ಹಾಂ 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 ಓಕೆ. ಜಾಮೂನ್ ಒಂದು ಪೀಸ್ 30 ರೂಪಾಯಿ.
30.
ಓಕೆ. ಬಾದಾಮ್ ಹಲ್ವಾ ಎಷ್ಟು? 25 ರೂಪಾಯಿಗೆ. ಬಾದಾಮ್ ಹಾಲು 25 ರೂಪಾಯಿ.
ಬಾದಾಮ್ ಹಲ್ವಾ 50 grams, Mysore Pak 50 grams, 50 grams 45 Mysore Pak, Mysore Badam halwa 50 50, Badam cold 40, cold hot.
ಹಾಂ, 50 grams ಎಷ್ಟು? Mysore pak. Badam halwa 50 ರೂಪಾಯಿ. ಓಕೆ. ಬಾದಾಮ್ ಹಾಲು 25 ರೂಪಾಯಿ. 40. okay, cold ನನಗೊಂದು Cold ಕೊಡಿ. ಓಕೆ, ಜಾಮೂನು ಒಂದು ಜಾಮೂನ್ ಕೊಡಿ, ಬಾದಾಮ್ ಹಾಲು ಕೊಡಿ ಕೋಲ್ಡಾಗಿ.
ಒಂದು ಜಾಮೂನ್.
ಈ ಜಾಗ ನೋಡೋಕ್ಕೂ ಒಂದು ಓಲ್ಡ್ ವೈಬ್, ನೋಡೋಕ್ಕೆ ಅಷ್ಟು ಖುಷಿ ಖುಷಿ ಆಗ್ತಾ ಇದೆ. ಫುಲ್ ಆ ವುಡನ್ ಚೇರ್ಸು ಎಲ್ಲಾನು ನೋಡೋಕ್ಕೆ ಅಂತಲ್ಲ, ಹಳೇದೇ ಚೆನ್ನಾಗಿದೆ ನೋಡೋಕ್ಕೆ. ಇಲ್ಲೆಲ್ಲ full and full red oxide. ಇಲ್ಲಿ ನಾವು ಎಷ್ಟು 50 ಗ್ರಾಮು ಮೈಸೂರು ಪಾಕು ಮತ್ತು 50 ಗ್ರಾಮ್ ಬಾದಾಮ್ ಹಲ್ವಾ ತೊಗೊಂಡಿದ್ದೀವಿ. ಒಂದು ಗುಲಾಬ್ ಜಾಮೂನ್ ಬರ್ತಾ ಇದೆ. ನಂತರ ಬಾದಾಮ್ ಹಾಲು ಕೋಲ್ಡು 40 ರೂಪಾಯಿ. ಈಗ ನಾವು ಯಾವುದನ್ನ ಟೇಸ್ಟ್ ಮಾಡೋಣ? ಮೈಸೂರು ಪಾಕಿಂದ ಟೇಸ್ಟ್ ಮಾಡೋಣ. ಮೈಸೂರು ಪಾಕ್ ಹೇಗಿದೆ ನೋಡಿ ಸ್ಪೂನು. ಇದೆಲ್ಲ ನಾನು ಜಮಾನದಲ್ಲಿ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಕೊಡ್ತಾ ಇರುವಂಥ ಒಂದು ಸ್ಪೂನು. ಹೇಗಿದೆ ನೋಡಿ. ಅಯ್ಯಯ್ಯೋ, ಮಿಕ್ಸ್ ಆಗೋಯ್ತು. ನಾವು ಫಸ್ಟೀಗ ಮೈಸೂರು ಪಾಕ್ ಟೇಸ್ಟ್ ಮಾಡುವ.
ಹಾಂ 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 ಕೋಲ್ಡ್ ಬಾದಾಮ್ ಹಾಲು ಬಂತು. ಮೈಸೂರು ಪಾಕ್ ಕ್ಯಾನ್ಸಲ್, ನಾನು ಕೋಲ್ಡ್ ಬಾದಾಮ್ ಹಾಲಿಂದ ಸ್ಟಾರ್ಟ್ ಮಾಡ್ಕೋತೀನಿ. ಆಹಾ, ಹೀಟ್ ಟೆಂಪ್ರೇಚರ್ ಫುಲ್ಲು ತಲೆ ಮೇಲೆ ಹತ್ತು ಕುತ್ಕೊಂಡಿದೆ. ಒಳಗೆ ಇಳಿಸಿದ ತಕ್ಷಣ ಹಂಗೇ ಕೂಲ್ ಡೌನ್ ಮಾಡ್ತಾಯಿದೆ ಸಿಸ್ಟಮ್ ಅಂತೂ. ಸಾಕಾಗಿದೆ. ಸ್ವೀಟು, ಇದು ಸ್ವೀಟು, ಮೈಸೂರು ಪಾಕು ಸ್ವೀಟು. ಟೇಸ್ಟ್ ಮಾಡೋಣ. ಆಹಾ, ಕ್ರೇಜಿ. ವನಸ್ಪತಿಲಿ ಮಾಡೋ ಮೈಸೂರು ಪಾಕ್ ಅನ್ಕೊಬಿಟ್ಟೆ. ತುಪ್ಪದ ಮೈಸೂರು ಪಾಕು, ತುಪ್ಪದ Mysore pak full and full creamy. ತರಿ ತರಿ ನಿಮಗೆ ಸ್ವಲ್ಪ ಕೂಡ ಸಿಗಲ್ಲ. ಜಸ್ಟ್ ಪ್ರೆಸ್ ಮಾಡಿದ ತಕ್ಷಣ ಅದು ಕ್ರೀಮಾಗಿ ಕನ್ವರ್ಟ್ ಆಗೋಗುತ್ತೆ. ಚೆನ್ನಾಗಿದೆ. Correct level, correct proportion sweet ಅಂತೂ. ಬ್ಯಾಚ್ ವೈಸಲ್ಲಿ ಮಾಡ್ಕೊಂಡು ಬರ್ತಾ ಇರ್ತಾರೆ ಗೈಸ್. ಅವತ್ತಿಂದ ಅವತ್ತೇ ಖಾಲಿ ಆದ್ರೂ ಎರಡೆರಡು ದಿವಸಕ್ಕೆ ಒಂದೊಂದು ಫ್ರೆಶ್ ಫ್ರೆಶ್ ಬ್ಯಾಚ್ ಆಗ್ತಾನೆ ಇರುತ್ತೆ. ತೊಗೊಂಡೋದ್ರಂತೂ ಶೆಲ್ಫ್ ಟೈಮ್ ಆರಾಮಾಗಿ ಒಂದು ವಾರ ನೀವು ಆಚೆನೇ ಹಿಡ್ಕೊಂಡು ತಿನ್ಬೋದು ಅಂತ ಹೇಳ್ತಾರೆ. ಏನು ಟೇಸ್ಟ್ ವ್ಯತ್ಯಾಸ ಆಗಲ್ವಂತೆ, ನಿಜವಾಗ್ಲೂ ಸೂಪರು. ಬಟ್ ಬೆಳಗ್ಗೆಯಿಂದ ಇದು ಎರಡನೇ ಸ್ವೀಟ್ ಅಂಗಡಿ ಹೆವಿ ಆಗ್ತಾ ಇದೆ. ಬಟ್ ಒಂದು ಒಳ್ಳೆ ಸ್ವೀಟು, ಕ್ವಾಲಿಟಿ ಚೆನ್ನಾಗಿದೆ, ಟೇಸ್ಟ್ ವೈಸು ಮತ್ತು ಅದ್ರ ಹಾಕಿರುವಂಥ ತುಪ್ಪದ ಘಮ ಅಂತೂ ಟಾಪ್ ನಾಚು, ಮಸ್ಟ್ ರೆಕಮೆಂಡೆಡ್.
ಮತ್ತು ಸೈಡ್ಗೆ ನಾವು ದೋಸೆ ಐಟಮ್ಸು ಅದೆಲ್ಲ ಮಾಡ್ತಿಲ್ಲ.
ಹ್ಞೂ
ನಮ್ಗೆ ಈಕ್ವಲೈಸ್ ಆಗಿ ಕೆಲಸಗಾರರು ಯಾರೂ ಸಿಕ್ಕಿಲ್ಲ, ಅದರಿಂದ ನಾವು ಯಾರನ್ನೂ ಇರಿಸ್ಕೊಂಡಿಲ್ಲ.
ಸಿಕ್ಕಲ್ಲ. ಹಾಂ ಹಾಂ
ಸೈಡ್ಗೆ ಒಂದು ಉಪ್ಪಿಟ್ಟು ಅಂತ ಮಾಡ್ತೀವಿ, ಬನ್ಸಿರನಲ್ಲಿ ಉಪ್ಪಿಟ್ಟು ಮಾಡ್ತೀವಿ, ಅದೊಂದು ಐಟಮ್ ಇರುತ್ತೆ ಅಷ್ಟೇ.
ಹಾಂ ಹಾಂ ಓಕೆ. ನೀವು ನಿಮ್ಮ ತಮ್ಮ ಇಬ್ಬರು ಮಾಡ್ಕೊಬಾರ್ದು.
ನಾನು ನಮ್ಮ ಅಣ್ಣ ಹೌದು, ವೆಂಕಟ್ರಾಮನ್ ಅಂತೇಳಿ ಅವರು ಇದ್ದಾರೆ.
ನಿಮ್ಮ ಅಣ್ಣ. ಓಕೆ, ನೀವು ತಮ್ಮ. ಓಕೆ. ಹಾಂ ಹಾಂ
ಇನ್ನೊಬ್ಬ ಬಾಲ್ಗಣೇಶನ್ ಅಂತಿದ್ದ, ಅವನು ಎಕ್ಸ್ಪೈರ್ಡ್ ಆಗ್ಬಿಟ್ಟವನು ಈಗ ರೀಸೆಂಟಾಗಿ.
ಹಾಂ ಓಕೆ ಓಕೆ. ಹಾಂ ಹಾಂ
ಈಗ ನಾವಿಬ್ಬರು ಮಾಡ್ಕೊಂಡು ಬರ್ತಿದ್ದೀವಿ.
ಹ್ಞೂ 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 ಸೂಪರ್ ಸೂಪರ್.
ಮತ್ತು 1920, ಹೌದು.
1920 ಸ್ವಾತಂತ್ರ್ಯಕ್ಕೂ ಮುಂಚೆ.
ಮತ್ತು ಒಂದು ವಿಶೇಷ ಈ ಬಿಲ್ಡಿಂಗ್ನಲ್ಲಿ ವಿಶೇಷ ಏನು ಅಂದರೆ, 1982ರಲ್ಲಿ
ಓಕೆ. ಹ್ಞೂ ಹ್ಞೂ
ಜನತಾ ಪಕ್ಷದಲ್ಲಿದ್ದರು ಸುಬ್ರಹ್ಮಣ್ಯ ಸ್ವಾಮಿ ಅವರು.
ಓಕೆ. ಹಾಂ ಹಾಂ
ಬಿ ಬಸವಯ್ಯ MLA ಎಲೆಕ್ಷನ್ಗೆ ನಿಂತಿದ್ದಾಗ ಅವರೇ ವಿನ್ ಆಗಿದ್ದು.
ಓಕೆ.
ಅವರಿಗೆ ಅವ್ರು ಬಂದು ಇಲ್ಲಿ ಸ್ಪೀಚ್ ಮಾಡಿದರು ನಮ್ಮ ಬಾಲ್ಕನಿನಲ್ಲಿ, ಬಿಲ್ಡಿಂಗ್ನಲ್ಲಿ.
ಹಾಂ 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 ಓಕೆ ಓಕೆ.
ನಂತರ ಮಾರನೇ ದಿನ ವಾಜಪೇಯಿ ಬಂದಿದ್ದರು.
ಓ, ಇಲ್ಲಿಗೆ? ಹಾಂ ಹಾಂ
ವಾಜಪೇಯಿ ಬಂದು ಅವರು ಕೂಡ ಟೇಸ್ಟ್ ಎಲ್ಲ ನೋಡಿ ಭಾಳ ಚೆನ್ನಾಗಿದೆ ಅಂತೇಳಿ ಹಲ್ವಾ, ಜಾಮೂನ್ ಮತ್ತು ಬಾದಾಮ್ ಕೋಲ್ಡು ಎಲ್ಲ ಸ್ವತಃ ಅವರೇ ಎಲ್ಲೂ ಓಪನ್ ಇದು ಎಲ್ಲೂ ತೊಗೊಂಡಿಲ್ಲ, ಎಲ್ಲರಿಗೂ ಅದೇ ಆಶ್ಚರ್ಯ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಭಾಳ ತಗೊಂಡು ಒಂದು ಅಭಿಮಾನದಿಂದ ತಗೊಂಡು ಇದು ಮಾಡಿದರು, ತಗೊಂಡು ಬಳಸಿದ್ರು ಅದು.
ಹಾಂ ಹಾಂ ಓಕೆ. ಸೂಪರ್ ಸೂಪರ್. ಹಾಂ ಹಾಂ
ಮತ್ತು ಇವರು ಅದ್ವಾನಿ ಬಂದಿದ್ದರು, ಮುರಳಿ ಮನೋಹರ್ ಜೋಶಿ ಬಂದಿದ್ದರು ಅದೇ ಪೀರಿಯಡಲ್ಲಿ.
ಹಾಂ ಹಾಂ, ಓಕೆ ಓಕೆ, ಸುಮಾರು ಜನ ಬಂದಿದ್ದಾರೆ.
ಎಲ್ಲ ಬಂದು ಹೋಗ್ತಕ್ಕಂಥ ಒಂದು ಇದು.
ಹಂಗಂದ್ರೆ ಎಷ್ಟು ವರ್ಷ ಹಳೆ ಬಿಲ್ಡಿಂಗ್ ಇದು?
ಇದು ಬಿಲ್ಡಿಂಗ್ ಕಟ್ಟಿರೋದು ತಾತ ಅವರು 1930ರಲ್ಲಿ ಮೆಡ್ರಾಸ್ ತಾರ್ಸಿ.
30ರಲ್ಲಿ. ಓಹೋ, ಮೆಡ್ರಾಸ್ ಕಾನ್ಸ್ಟಿಟ್ಯೂನ್ಸಿ ಇದ್ದಾಗ.
ಸ್ಥಾಪನೆ ಆಗಿದ್ದು 1920ರಲ್ಲಿ.
ಓಕೆ, ಆಗ ಇದು ಮೆಡ್ರಾಸ್ ಕಾನ್ಸ್ಟಿಟ್ಯೂನ್ಸಿ ಇದ್ದಾಗ
ಅವರು ಆ್ಯಕ್ಚುಯಲ್ ಆಗಿ ನಮ್ಮ ತಾತ ಅವರು ಪಾಲಕ್ಕಾಡ್ ಸೈಡ್ನವರು, ಪಾಲಕ್ಕಾಡ್ ಕೇರಳ.
ಪಾಲಕ್ಕಾಡ್, ಕೇರಳ. ಹಾಂ ಹಾಂ ಹಾಂ,
ಅವರು ಇಂಜಿನಿಯರ್ ಆಗಿ KRS dam construction ಆಗುವಾಗ ಸೂಪರ್ವೈಸರ್ ಆಗಿದ್ದಿದ್ದು.
ಓ
ಹುಡುಗಿ ಕೊಟ್ಟು ಇಲ್ಲಿ ಮದುವೆ ಮಾಡಿದ್ಮೇಲೆ ಇಲ್ಲಿ ಸೆಟ್ಲ್ ಆಗಿಬಿಟ್ರು ಅವರು.
ಓಕೆ ಓಕೆ,
ಸೆಟ್ಲ್ ಆಗಿ ಅದೇ ಒಂದು ಉಳಿಸ್ಕೊಂಡು ಬಂದಿದ್ರು ಅವರು.
ಹಾಂ ಹಾಂ ಹಾಂ. ಸೊ ಆಗ ಮೆಡ್ರಾಸ್ ಕಾನ್ಸ್ಟಿಟ್ಯೂನ್ಸಿ ಇದ್ದಾಗ
ಮೆಡ್ರಾಸ್ ಕಾನ್ಸ್ಟಿಟ್ಯೂನ್ಸಿನ 1956ರವರೆಗೂ ಕೊಳ್ಳೇಗಾಲ ಮೆಡ್ರಾಸ್ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಇತ್ತು.
ಹಾಂ, ಕೊಳ್ಳೇಗಾಲ ಮೆಡ್ರಾಸ್, ಹೌದೌದು, ಮರ್ಜ್ ಆಗಿದ್ದು.
57ರಲ್ಲಿ ಮರ್ಜ್ ಆಯಿತು. ಮರ್ಜ್ ಆದಾಗ ಇಲ್ಲಿ ಜಯಚಾಮರಾಜೇಂದ್ರ ಒಡೆಯರು ನೆಹರು ಜೊತೆನಲ್ಲಿ ಬಂದಿದ್ದರು, ಮತ್ತು ಕೆಂಗಲ್ ಹನುಮಂತಯ್ಯ ಬಂದಿದ್ದರು.
ಹ್ಞೂ ಹ್ಞೂ ಹ್ಞೂ, ಓಕೆ ಓಕೆ, ಓ ಹಾಂ ಹಾಂ ಹಾಂ, ಸೂಪರ್.
ಅದೇ ಫೋಟೋ ಇದೆ ನೋಡಿ, ಆ ಫೋಟೋ ಅದು.
ಓಕೆ, ಹಾಂ,
ಅವರೆಲ್ಲ ಬಂದು ಹೋಗಿರ್ತಕ್ಕಂಥ ಸ್ಥಳ.
ಹ್ಞೂ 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 ಹ್ಞೂ
ಏನೋ ಒಂದು ಇದನ್ನು ಒಂದು ಏಮ್ ಇತ್ತು ಮನಸ್ಸಿನಲ್ಲಿ ನನಗೆ.
ಹ್ಞೂ ಹ್ಞೂ, ಓಕೆ,
ತಂದೆ ತೀರ್ಕೊಂಡಾಗ ಏನಾರು ಆಗಲಿ ತಾತ ಸ್ಥಾಪನೆ ಮಾಡಿರೋದನ್ನು ಕೈ ಬಿಡಬಾರ್ದು, 100 ವರ್ಷ ದಾಟಿಸ್ಬೇಕು ಅನ್ನೋದು ಒಂದು ಛಲ ಇತ್ತು.
ಹೌದು, ಹಾಂ ಹಾಂ ಹಾಂ
ಲಾಕ್ಡೌನ್ ಬಂತು ಕರೆಕ್ಟಾಗಿ 2020.
ಹಾಂ ಹಾಂ, ಹೌದು,
ಆವಾಗಲೇ 2020ರಲ್ಲಿ ಮಾರ್ಚ್ 23 ಲಾಕ್ಡೌನ್ ಬಂತು.
ಹ್ಞೂ ಹ್ಞೂ,
ಏಪ್ರಿಲ್ 16 ನಮ್ಮದು 100 ಇಯರ್ಸ್ ಕಂಪ್ಲೀಟು.
ಓ ಸೂಪರ್, ಹಾಂ ಹಾಂ ಹಾಂ,
ಏನು ಫಂಕ್ಷನ್ ಮಾಡೋಕ್ಕಾಗಲಿಲ್ಲ. ಈಗ 103ನೇ ವರ್ಷ ರನ್ ಆಗ್ತಿದೆ.
Super super.
ಎಲ್ಲ ಅದೇ ಥರ ಅಭಿಮಾನದಿಂದ ಬಂದು ಏನು ಟೇಸ್ಟ್ ಮುಖ್ಯ ಇರಬೇಕು ಅಂತೇಳಿ ನಾವು ಟೇಸ್ಟ್ನ ಹಾಳು ಮಾಡಿಲ್ಲ, ಕೆಡಿಸಿಲ್ಲ, ನಾವೇ ಮಾಡ್ಕೊಂಡು ಬರ್ತಿರೋದು.
ಹ್ಞೂ ಹ್ಞೂ, ಓಕೆ, ನೀವೇ ಮಾಡ್ಕೊ ಬರ್ತಾ ಇದ್ದೀರಾ. ಓಕೆ, ಗುಲಾಬ್ ಜಾಮೂನ್ ಟೇಸ್ಟ್ ಮಾಡೋಣ. ಗುಲಾಬ್ ಜಾಮೂನು ಖೋವಾ ಹಾಕಿ ಮಾಡ್ತಾರಂತೆ ಈಗಲೂ. ನಾವು ಒಳಗೆ ಬರಬೇಕಾದ್ರೆ ಒಂದು ಕಸ್ಟಮರು ಏನು ಸರ್ ಹಿಂಗೆ ತಿಂತೀರಂತ, ಸರ್ ಇದನ್ನ ಹಿಂಗೆ ಸರ್ ತಿನ್ಬೇಕಂತ ಹೇಳಿದ್ರು. ಹೆಂಗೆ ಗೊತ್ತಾ, ಕ್ಲೀನಾಗಿ ಹಾಕಿ ಕಟ್ ಮಾಡಿಬಿಟ್ರು ಇದನ್ನು ಜಜ್ಜಿಬಿಟ್ಟು ಹಿಂಗೆ ಫುಲ್ ಆ್ಯಂಡ್ ಫುಲ್ ಜೀರಾ ಸೋಕಾಗಿ ಸ್ವೀಟ್ ಒಳಗೂ ಇರುತ್ತೆ. ಸೊ ಹಾಗೆ ತೊಗೊಂಡು ಇದನ್ನು ಟೇಸ್ಟ್ ಮಾಡಬೇಕಂತೆ. ಟೇಸ್ಟ್ ಮಾಡೋಣ. ಬಿಸಿ ಇದೆ. ಆಹಾ, ಅಲ್ಟಿಮೇಟು ಶೋ ಸ್ಟಾಪರ್ ಗುಲಾಬ್ ಜಾಮೂನು. ನನಗಂತೂ ಗುಲಾಬ್ ಜಾಮೂನು ತಿಂದರೆ ಅಂತೂ ಅದ್ರ ಜೊತೆಗೆ ಲೈಟಾಗಿ ವೆನಿಲಾ ಐಸ್ ಕ್ರೀಮ್ ಇಟ್ಕೊಂಡು ತಿಂದರೆ ಅಂತೂ ಕಳೆದೋಗ್ತೀನಿ. One of the best gulab jamun. ಒಳ್ಳೆ ಟೇಸ್ಟು. ಶುಗರ್ ಅಂತೂ ನಿಮಗೆ ಜಾಸ್ತಿ ಇರಲ್ಲ, ಅದೇ ನಮಗೆ ಖುಷಿ ಪಡೋದು. ಕರೆಕ್ಟಾಗಿ ಲೆವೆಲ್ ಆಗಿರುತ್ತೆ. ಮಗು ಹೊಡೆದ್ಬಿಟ್ಟು ಒಂದು ಕಡೆ ಸ್ವೀಟ್ ಗೀಟು ಜಾಸ್ತಿ ಹಾಕ್ಬಿಡ್ತಾರೆ. ಪ್ರಪೋರ್ಷನ್ ಅಂತೂ ಕರೆಕ್ಟಾಗಿದೆ ಅಂತಲೇ ಹೇಳ್ತೀನಿ. ಇಲ್ಲಿ ಹಾಗೇ ಕಟ್ ಮಾಡಿಬಿಡ್ತೀನಿ, because jeera ಇರುತ್ತಲ್ಲ ಫುಲ್ಲು ಮಿಕ್ಸ್ ಆಗೋಗಿರುತ್ತೆ. ಅದ್ರ ಜೊತೆ ಹಿಡ್ಕೊಂಡು ತಿಂದಾಗಂತೂ ಖುಷಿ ಖುಷಿಯಾಗಿ ಹಾಕ್ತೀರ.
ಯಾವ ಡಾಲರ್ ಬೇಕಾ ಈ ಕಡೆ?
ಸಖತ್ತು.
5 ರೂಪಾಯಿ.
ಗಾಜಿನ ಗ್ಲಾಸಲ್ಲಿ ನೀರು.
ಎಷ್ಟು ಪೀಸ್ ಬೇಕು?
ಇಲ್ಲಿ ಗುಲಾಬ್ ಜಾಮೂನು, ಬಾದಾಮ್ ಹಲ್ವಾ, ಮೈಸೂರು ಪಾಕ್ ಫೇಮಸ್ ಗೊತ್ತು.
PMS
ಅದು ಬಿಟ್ಟು ಯಾವ ಐಟಮ್ ಸಿಗುತ್ತೆ ಇಲ್ಲಿ?
ಇದೇ ಮೂರೇ ಐಟಮ್ ಸ್ವೀಟಲ್ಲಿ ಈಗ ಖಾರ ಪದಾರ್ಥ ಎಲ್ಲ ಇದೆ.
ಸ್ವೀಟಲ್ಲಿ ಅದೇ, ಅದು ಬಿಟ್ಟು ಬೇರೆ ಏನೇನು ಸಿಗುತ್ತೆ?
ಇದು ವನಸ್ಪತಿ ಡಾಲ್ಡಾ ತುಪ್ಪ ಇದೆಯಲ್ಲ, ಅದರಲ್ಲಿ ಮಾಡೋದು ಪೂರ.
ಖಾರ ಪದಾರ್ಥ ಹ್ಞೂ ಓಕೆ. ಹಾಂ ಹಾಂ. ಅದು ಬಿಟ್ಟು ಬೇರೆ ಖಾರ ಬಾತ್ ಮಾತ್ರ ಸಿಗುತ್ತಾ?
ಖಾರ ಭಾತ್ ಮಾತ್ರ ಇದು ಇರೋದು.
ಹಾಂ ಹಾಂ ಹಾಂ. ನಾರ್ಮಲ್ ಕಾಫಿ, ಟೀ ಅದೆಲ್ಲ?
ಕಾಫಿ, ಟೀ ಅದೆಲ್ಲ, ಬಾದಾಮ್ ಮಿಲ್ಕ್ ಕಾಫಿ ಎಲ್ಲ ಇರುತ್ತೆ.
ಹ್ಞೂ. ಕೋಲ್ಡ್ ಬಾದಾಮ್ ಮಿಲ್ಕಾ?
ಕೋಲ್ಡ್ ಬಾದಾಮ್ ಇರುತ್ತೆ, ಬಿಸಿ ಬಾದಾಮ್ ಇದೆ.
ಓಕೆ. ಹಾಂ ಹಾಂ ಹಾಂ
ಆ ಬಿಸಿ ಬಾದಾಮ್ ಅಂದರೆ ಅದನ್ನು ಕೂಡ ನಾವು ಹಿಂದೆ ಅವರು ಏನು ಪಾಕ ಮಾಡಿ ಬಾದಾಮ್ ಕಾಯಿನ ಅರ್ದು ನೆನೆ ಹಾಕಿ ಅರ್ದು ಪಾಕ ಮಾಡಿ ಇಟ್ಕೊಂಡಿರ್ತಿದ್ರು.
ಹಾಂ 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 ಹಾಂ.
ಅದೇ ಟೈಪ್ ಪಾಕ ಮಾಡಿ ಇಟ್ಕೊಂಡು ಇವತ್ತು ನಾವು ಬಳಸ್ತಾ ಇರೋದು.
ಓಕೆ, ಸೇಮ್ ಮೆಥಡ್ಸ್ ಫಾಲೋ ಮಾಡ್ಕೊಂಡು ಬಿಟ್ಟಿರ್ತಾ ಇದ್ದೀರಾ?
ಇನ್ಸ್ಟೆಂಟ್ ಯಾವುದೂ ಇಲ್ಲ, ಯಾವುದೂ ಇಲ್ಲ.
ಯಾವುದೂ ಇಲ್ಲ. ಸೂಪರ್. ಆ್ಯಂಡ್ ಇದರ ಟೈಮಿಂಗ್ಸು?
ಟೈಮಿಂಗ್ಸು ಒಂದು 9:30 10 o'clock ತೆಗಿತೀವಿ.
ಹ್ಞೂ ಹ್ಞೂ.
ನೈಟ್ 9 o'clock close ಮಾಡ್ತೀವಿ.
ಕ್ಲೋಸ್ ಮಾಡ್ತೀರಾ? ರಜೆ ಏನಾದ್ರು ಇದೆಯಾ?
ರಜೆ ಭಾನುವಾರ ರಜೆ ಇರುತ್ತೆ, ಫುಲ್ ರಜೆ ಇರುತ್ತೆ.
ಫುಲ್ ಡೇ ರಜೆ ಇರುತ್ತೆ. ಓಕೆ. ಆ್ಯಂಡ್ ಇದರ ಅಡ್ರೆಸ್ ಎಲ್ಲಿ ಬರುತ್ತೆ ಅಂತ ಹೇಳ್ತೀರಾ?
ಅಡ್ರೆಸ್ಸು ಇದು ಸುಬ್ಬು ಹೋಟೆಲ್ ಅಂತ, near children's park, near children's park, Kaveri road ಇದು, Kaveri road.
ಹಾಂ, near children's park. Okay. And Kaveri road. Okay. And ಈಗ ಯಾವ್ಯಾವ ಐಟಮ್ ಇದೆ ತೋರಿಸ್ಕೊಡ್ತೀರಾ?
ಈಗ ಬನ್ನಿ ನೋಡಿ, ಮೈಸೂರು ಪಾಕ್ ಇದೆ ಮಾಡಿರ್ತಕ್ಕಂಥದ್ದು, ಹಲ್ವಾ ಇದೆ, ಜಾಮೂನ್ ಇದೆ.
ಹಾಂ, ಓಕೆ. ಹಾಂ, ತೋರಿಸ್ತೀರಾ? ಹಾಂ, ಓಕೆ.
ಅದನ್ನು ನೀವು ತಗೊಳ್ಬೋದು, ಅದನ್ನು ಹಾಗೆ ಟೇಸ್ಟ್ ಮಾಡಿ.
ಟೇಸ್ಟ್ ಮಾಡ್ತೀವಿ, ತೋರಿಸ್ತೀರಾ? ಇದೆಯಾ?
ಇದೆ, ಬನ್ನಿ ಹಾಗೆ.
ಹಾಂ, ಸ್ಲಿಪ್ಪರ್ ಬಿಟ್ಟು. ಮೈಸೂರು ಪಾಕ್ ಫ್ರೆಶ್ಶು.
ಮೈಸೂರು ಪಾಕ್, ಇದು ಬಾದಾಮ್ ಹಲ್ವಾ,
ಅದೇ ಅದೇ, ಇದು ಬಾದಾಮ್ ಹಲ್ವಾ,
ಜಾಮೂನ್, ಕೋವಾ ಜಾಮೂನ್.
ಕೋವಾ ಜಾಮೂನ್. ಎಷ್ಟು ದಿವಸಕ್ಕೆ ಒಂದ್ಸಲ ಮಾಡ್ತೀರಾ?
ಇದು ಎವ್ರಿ ಡೇ ಮಾಡ್ತಿರ್ತೀವಿ. ಕ್ಲೋಸ್ ಆಗೋಗುತ್ತೆ, ಖಾಲಿ ಆಗೋಗುತ್ತೆ.
ದಿನ? ಓಕೆ, ದಿನ ಖಾಲಿ ಆಗುತ್ತೆ. ಹಾಂ ಹಾಂ
ಒಂದು 2 ಟೈಮ್ಸ್ ಮಾಡ್ತೀವಿ, ಖಾಲಿ ಆಗೋಗುತ್ತೆ.
ಹಾಂ ಹಾಂ. ಎಸ್, ಬಾದಾಮ್ ಹಲ್ವಾ ಎರಡನೇ ಸಲ ಇವತ್ತಿಗೆ ತಿಂತಾ ಇರೋ ಬಾದಾಮ್ ಹಲ್ವಾ 50 ಗ್ರಾಮ್ಸ್ ತೊಗೊಂಡಿದ್ದೀವಿ. ಅದಕ್ಕೆ ಇದರ ಕಾಸ್ಟ್ 50 ರೂಪಾಯಿ ಅಂತ ಅನಿಸುತ್ತೆ. ಸೊ ನಾನು ಪ್ರೈಸಿಂಗೆಲ್ಲ ನಿಮಗೆ ಡಿಸ್ಕ್ರಿಪ್ಷನ್ ಹಾಕ್ತೀನಿ, ಚೆಕ್ ಮಾಡಿ. ಈಗ ಇದನ್ನು ಟೇಸ್ಟ್ ಮಾಡಿಬಿಟ್ಟು ಮುಗಿಸೋಣ. ಶುಗರ್ ರೈಸ್ ಮಾಡ್ತಾ ಇದೆ, ಚೆನ್ನಾಗಿದೆ, ಸಾಫ್ಟು, ಆ ತರಿ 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 ಟೆಕ್ಸ್ಚರ್ ಹಾಗೆ ರಿಟೈನ್ ಆಗಿದೆ. ಶುಗರಿನೆಸ್ ಸ್ವಲ್ಪ ಜಾಸ್ತಿ ಅನಿಸುತ್ತೆ, ಚೆನ್ನಾಗಿದೆ.
Gulab jamun must recommended, Mysore pak must recommended. Badam halwa ಒಳ್ಳೆ ಟೇಸ್ಟ್ ಇದೆ, ಟ್ರೈ ಮಾಡಿ. ಬಾದಾಮ್ ಹಾಲು ಮಿಸ್ ಮಾಡದೆ ಟ್ರೈ ಮಾಡಿ. ಕೋಲ್ಡ್ ಬಾದಾಮ್ ಹಾಲು ಸೂಪರ್ ಇದೆ. ಹಾಟ್ ಬಾದಾಮ್ ಹಾಲು ಸಿಗುತ್ತೆ. ಅದು ಬಿಟ್ಟರೆ ಖಾರ ಐಟಮ್ಸ್ ಸಿಗುತ್ತೆ, ಮಿಕ್ಸ್ಚರ್ ಗಿಕ್ಸ್ಚರ್ ಅದು ಯಾವ್ದು ಬೇಕಾದ್ರೂ ತೊಗೊಂಡು ನೀವು ಟ್ರೈ ಮಾಡ್ಬೋದು guys. Subbu hotel RTR Address Kollegal children's park, Kaveri road ಅಂತ ಹೇಳ್ತಾರೆ. ಡಿಸ್ಕ್ರಿಪ್ಷನ್ ಹಾಕ್ತೀನಿ, ಚೆಕ್ಔಟ್ ಮಾಡಿ. ಸೊ ಈ ಕಡೆ ಬಂದಾಗ ಟ್ರೈ ಮಾಡ್ಬಿಟ್ಟು ಹೇಗಿದೆ ಅಂತ ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ ಲೈಕ್ ಶೇರ್ ಮಾಡಿ ಗೈಸ್. ನೋಡ್ತಾ ಇದ್ದಾರೆ KFC, ಇದು Kannada Food Channel ಗುರು. ಟಾಟಾ, ಬಾಯ್ ಬಾಯ್.